ಈ ಮಾನಸ ಕಿರುಚಿತ್ರ ನನಗೆ ತುಂಬ ವಿಚಾರಗಳಲ್ಲಿ ಅಚ್ಚರಿ ಹುಟ್ಟಿಸುತ್ತೆ, ಇಷ್ಟ ಆಗುತ್ತೆ. ಕಾರಣಗಳು ತುಂಬ ಇದೆ ಅದೆಲ್ಲದಕ್ಕೂ. ಒಂದು ಏನು ಅಂತ ಹೇಳಿದ್ರೆ, ವಿಮೆನ್ಸ್ ಡೇ ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಒಬ್ಬ ಬರಹಗಾರನ ಒಂದು ಜವಾಬ್ದಾರಿ ಕಾಣುತ್ತೆ. Because ನಾನು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿದಂಥವನು. ಅಂದರೆ ಒಬ್ಬ ಸಂಭಾಷಣೆಕಾರನಾಗಿ, ಸ್ಕ್ರೀನ್ ಪ್ಲೇ ರೈಟರ್ ಆಗಿ, ಕೋ ಡೈರೆಕ್ಟರ್ ಆಗಿ, ಆ್ಯಕ್ಟರ್ ಆಗಿ, ಕತೆಗಾರನಾಗಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡೋದ್ರಿಂದ ಒಂದು ಕಥೆಯನ್ನು ಹುಟ್ಟು ಹಾಕೋದು ಮತ್ತು ಅದನ್ನು ಹೇಳೋ ರೀತಿ ಮತ್ತು ಅದ್ರ ಹಿಂದೆ ಇರೋ ಕೆಲಸ ಎಲ್ಲವೂ ನನಗೆ ಸೂಕ್ಷ್ಮವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಮಾನಸದಲ್ಲಿ ಎಲ್ಲವೂ ಬಹಳ ಅಚ್ಚುಕಟ್ಟಾಗಿ ಕೆಲಸ ಆಗಿದೆ. ಅದು ಶಾರ್ಟ್ಸ್ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, ಅಥವಾ ಮ್ಯೂಸಿಕ್ ಇರ್ಬೋದು, ಅಥವಾ ಎಫೆಕ್ಟ್ಸ್ ಇರ್ಬೋದು, ಅಥವಾ ಆ್ಯಕ್ಟಿಂಗ್ ಇರ್ಬೋದು, ಅಥವಾ ಅಚ್ಚುಕಟ್ಟಾಗಿ ಅದನ್ನು ಹೇಳಿರೋ ರೀತಿ ಇರ್ಬೋದು, ಸ್ಕ್ರೀನ್ ಪ್ಲೇ. ಆ್ಯಂಡ್ ನೀವು ನೋಡೋ ಅಷ್ಟು ಹೊತ್ತು ಕೂಡ ನಿಮ್ಮನ್ನ ಹಿಡಿದಿಡಿಸುತ್ತೆ. ಅಷ್ಟೇ ಬೇಕಾಗಿರೋದು ಪ್ರೇಕ್ಷಕರಿಗೆ. ನಾವು ಯಾವಾಗಲೂ ಈ ಥರದೊಂದು ಕೆಲಸ ಮಾಡುವಾಗ ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಒಬ್ಬ ಪ್ರೇಕ್ಷಕ ಎದ್ದು ಹೋಗ್ಬಾರ್ದು, ಅವನ ದೃಷ್ಟಿ ಯಾವಾಗಲೂ ತೆರೆ ಮೇಲೆ ಇರಬೇಕು, ಅವನ ಕಿವಿ ಯಾವಾಗಲೂ ಅದಕ್ಕೆ ಓಪನ್ ಆಗಿರಬೇಕು ಅಂತ. ನಿಮ್ಮ ಪಂಚೇಂದ್ರಿಯಗಳನ್ನು ಅದರ ಮೇಲಿಟ್ಟು ನೀವು ಅದನ್ನು ಕಾನ್ಸಂಟ್ರೇಟ್ ಮಾಡಿ ನೋಡೋ ಹಾಗೆ ಮಾಡುವಂಥ ಒಂದು ಕಿರುಚಿತ್ರ ಮಾನಸ. ನನಗೆ ಇಡೀ ಟೀಮ್ ಬಗ್ಗೆ ಬಹಳ ದೊಡ್ಡ ಹೆಮ್ಮೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಎಷ್ಟು ತಯಾರಾಗಿ ಬರ್ತಾ ಇದ್ದಾರೆ ಇತ್ತೀಚಿನ ಈ ಟೀಮ್ನವರು ಅಂತ ಹೇಳಿದ್ರೆ, ನಾವು ವರ್ಲ್ಡ್ ಸಿನಿಮಾಗಳು ನೋಡ್ತೀವಿ, ಅಥವಾ ಬೆಸ್ಟ್ ಕಮರ್ಷಿಯಲ್ ಸಿನಿಮಾಗಳು ನೋಡ್ತೀವಿ, ಕನ್ನಡದ ಸಿನಿಮಾಗಳನ್ನ ನೋಡ್ತೀವಿ. ಈಗ ಈ ಥರದ ಒಂದಷ್ಟು ಪ್ರಯತ್ನಗಳು ಯಾವುದೋ ವರ್ಲ್ಡ್ ಸಿನಿಮಾ ಲೆವೆಲ್ನ ಮಟ್ಟಕ್ಕೆ ನಿಲ್ಲುವಂಥ ಒಂದು ಟೀಮ್ ತಯಾರಾಗ್ತಾ ಇದೆಯಲ್ಲ, ಕನ್ನಡಕ್ಕೊಂದು ಹೆಮ್ಮೆ ಅಂತ ಅನ್ಸುತ್ತೆ. ಈ ಥರದ ಪ್ರಯತ್ನಗಳು ಮುಂದುವರಿಯಲಿ. All the best Manasa, the whole team.